ನೇಮ್ ಇನ್ ಕನ್ನಡ ಕನ್ನಡದಲ್ಲಿ ಹಣ್ಣುಗಳ ಹೆಸರು ಆಪಲ್ ಸೇಬು ಬನಾನಾ ಬಾಳೆಹಣ್ಣು ಲೈಮ್ ನಿಂಬೆ ಹಣ್ಣು ಲೆಮನ್ ಗಜ ನಿಂಬೆ ಮ್ಯಾಂಗೋ ಮಾವಿನ ಹಣ್ಣು ಮೆಲನ್ ಕರ್ಬೂಜ ಆರೆಂಜಸ್ ಹಣ್ಣು ಪಪಾಯ ಪರಂಗಿ ಹಣ್ಣು ಪಿಯರ್ ಪೇರು ಹಣ್ಣು ಪೊಮಗ್ರನೇಟ್ ದಾಳಿಂಬೆ ಸ್ಟಾರ್ ಫ್ರೂಟ್ ನಕ್ಷತ್ರ ಹಣ್ಣು ವಾಟರ್ಮೆಲನ್ ಕಲ್ಲಂಗಡಿ ಬ್ಲೆಡ್ ಆರೆಂಜ್ ರಕ್ತ ಕಿತ್ತಳೆ ಗೋವಾ ಸೀಬೆ ಹಣ್ಣು ಪೇರಳೆ ಹಣ್ಣು ಫ್ರೂಟ್ ಹಲಸಿನ ಹಣ್ಣು ಪೈನಾಪಲ್ ಅನಾನಸ್ ಚಿಕ್ಕು ಸಪೋಟಾ ಕಸ್ಟರ್ಡ್ ಆಪಲ್ ಸೀತಾಫಲ ಲೈನ್ ಮೋಸುಂಬಿ ಪಾಮ್ ಫ್ರೂಟ್ ತಾಳೆಹಣ್ಣು Berry, berry. Fick, अंजूरा आलम बदामी चेरी, सादाम कीवी, चर्री क्रिक्ली मुलुपेर रेड करंट केंपु द्वीप द्राक्षी स्ट्रॉबेरी स्ट्रॉबेरी